Sanjevani.
ಹೋಗವ ಇಲ್ಲಾಂದ್ರೆ ರಿವರ್ಸ್ ನಮಗೆ ರಿವರ್ಸ್ ಆಗಿದ್ರೆ ನಮ್ಗೆ ಭಾರಿ ತೊಂದರೆ ಆಗೋದು. ಸೊ ಅಲ ಅರಣ್ಯ ಇಲಾಖೆಯವರು ನಮ್ಗೆ ರಕ್ಷಣೆ ಜಾಸ್ತಿ ಇದು ಮಾಡ್ತಾ ಇಲ್ಲ, ಹೇಳಿದ್ರು ಬರ್ತಾ ಇಲ್ಲ.
ಮಾತಾಡ ಸರ್. ನಾವು ಡೈಲಿ ಮಾಮೂಲಿ ಈಗ ಕರೆಂಟ್ ಕೊಡೋದೇ ಅಪರೂಪ. ಈಗ ನಿನ್ನೆಯಿಂದ ಮಳೆ ಹುಯ್ತಾ ಇರೋದ್ರಿಂದ ಬರೋಕ್ಕಾಗಿಲ್ಲ. ನಾವೇನು ಮಾಡೋದು, ಇವತ್ತು ಬೆಳಗ್ಗೆ ತಡ ನೋಡೋ ಅಂದ್ಬಿಟ್ಟು ಗೆಣಸು ನೋಡ್ಕೊರೋ ಅಂತ ಬಂದು ಬರಬೇಕಾದ್ರೆ ತಂತಿ ಇತ್ತು ಆ ಕಡೆ ತಡ ಬಳಸ್ಕೊ ಬರೋ ಅಂದ್ಬಿಟ್ಟು ಆ ಕಡೆಯಿಂದ ಬರ್ತಾ ಇದ್ದು ಸ್ವಲ್ಪ ಏನು ಸೌಂಡ್ ಆಗಂಗೆ ಕೇಳ್ದಾಯ್ತು. ಆಗ ಒಳಗಡೆ ಬಂದ ತಕ್ಷಣ ಒಂದೇ ಸತಿ ತಂತಿ ಬೇಲಿ ಯಾರಿ ಜಂಪಾರ್ದು ಆ ಕಡೆ ಚೆಲು ಪಕ್ಕದಲ್ಲಿ ಚೆಲುಗುಡು ತೋಟ ಐತೆ, ಅಲ್ಲಿ ಜಂಪಾರ್ದು ಹೋದು. ಆಗ ಅರಣ್ಯದವ್ರು ಫೋನ್ ಮಾಡಿದ್ರು. ಫೋನ್ ಮಾಡ್ದು ಫೋನ್ ಮಾಡಿದ್ರೆ ಅವರು ಬರೋಕ್ಕಾಗ್ದಿಲ್ಲ. ಸುಮಾರು ಹೆಚ್ಚು ಒಂದು ಒಂದೂವರೆ ಗಂಟೆ ಆಗೈತೆ, ಇನ್ನೂ ಫೋನ್ ಮಾಡಿದ್ರು ಬರೋಕೆ ಆಗಿಲ್ಲ ಅವರು. ಈ ಥರ ಆದರೆ ಸುಮಾರು ಸತಿ ಎಲ್ಲ ನಡೆದೈತೆ. ಈಗ ನಮ್ಮ ಬಡವ ಜೀವಿಗಳು ನಮ್ಗೆ ಯಾರು ಹೊಣೆ ಆದರು? ನಾಳೆ ಜನ ಹೆಚ್ಚು ಕಮ್ಮಿ ಆದಾಗ ಯಾರು ಹೊಣೆ ಆಗಲ್ಲ. ಆಗ ಈಗ ಅವು ಮೊದಲೇ ಈಗ ಮೊನ್ನೆನೂ ಒಂದು tiger ಬ್ಲಾಕಲ್ಲಿ ನಡೀತು, ಅಲ್ಲೂ ಹೋಗಿ ಏನು ಮಾಡೋಕ್ಕಾಗಲ್ಲ. ಅಲ್ಲಿಯವರೆಲ್ಲ ಪ್ರತಿಭಟನೆ ಎಲ್ಲ ನಡೆಸಿ ಎಲ್ಲನೂ ಮಟ್ಟಿದ್ರು. ಮತ್ತು ನಾವು ಫೋನ್ ಮಾಡಿ ಇದು ಮಾಡಿದ್ರೆ ಏನು ಮಾಡೋಕ್ಕಾಗಿಲ್ಲ ಅವರು. ಇದೆಲ್ಲ ಅರಣ್ಯದವ್ರ ಮೇಲೆ ಇರೋದು ಡಿಫೆನ್ಸು. ಮೊದಲು ಆನೆಗಳು ಬರ್ತಿದ್ದೋ, ಹೆಂಗೆ ಆನೆಗಳು ಬರ್ತಿದ್ದೋ, ದೊಡ್ಡ ಅವು ಕಾಣ್ತಿತ್ತು, ಓಡಕ್ಕೂ ನಮ್ಗೊಂದು ಸ್ವಲ್ಪ ಇದಾಯ್ತು. ಒಂದಿಗಳು ಒಂದಿ ಥರ ಇವು ಒಂದಿ ಪೆಟ್ಟಾಡಕ್ಕೆ ಬರ್ತವೆ ಹುಲಿಗಳು. ಇವು ಎಲ್ಲಿರ್ತವೆ ಅಂತ ಗೊತ್ತಾಗಲ್ಲ. ಸೇಮ್ ನಾಯಿನಂಗೆ ಅಪ್ಪರ್ಕೊಂಡಿರ್ತವೆ ಒಳಗಡೆ, ಗೊತ್ತಾಗಲ್ಲ. ಈಗ ನಮ್ಗೆ ಹೆಚ್ಚು ಕಮ್ಮಿ ಆದಾಗ ಯಾರು ಹೊಣೆ ಆದರು? ಅದಕ್ಕೋಸ್ಕರ ಒಂದು ಸ್ವಲ್ಪ ಅರಣ್ಯದ ಇಲಾಖೆಯವ್ರಿಗೊಂದು ಸ್ವಲ್ಪ ಕ್ರಮ ತಗೊಂಡು ಇರೋ ಮುಂಜಾಗ್ರತೆ ಒಂದು ಸ್ವಲ್ಪ ವಹಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಪರಿಹಾರ ಕೊಡ್ತಾರೆ.
ಪರಿಹಾರ ಈಗ ಅವರು ಸ್ವಲ್ಪ ಏನಾರ ಅವರು ನಾಳೆ ಜನ ಇದಾದಾಗ ಅವ್ರು ಇದು ಮಾಡ್ತಾರೆ ಪರಿಹಾರ. ಈಗ ಬರ್ತಾರೆ ಅಷ್ಟು ಎಷ್ಟು ಅಂದ್ಬಿಟ್ಟು ಏನೋ ಮಾಡ್ಬಿಟ್ಟು ಹೋಯ್ತಾರೆ. ನಾಳೆ ದಿನ ಈಗ ಬಡ ಈಗ ಒಂದು ಐದು ಜನ ಹತ್ತು ಜನ ಇರ್ತೀವಿ, ಅವ್ರಿಗೆಲ್ಲ ನಾವು ಒಬ್ಬರೇ ಹೊಣೆಯಾಗಿರ್ತೀವಿ. ಈಗ ಯಾರು ಹೊಣೆ ಇದ್ರು? ನಾವು ಜಮೀನು ಬರಲೇಬೇಕು ನೈಟ್ ಹೊತ್ತು. ಈಗ ಕರೆಂಟ್ ಕೊಡೋದೇ ಅಪರೂಪ. ಎರಡು ಗಂಟೆ ಮೂರು ಗಂಟೆ ಕೊಡ್ತಾನೆ ಮಧ್ಯಾಹ್ನ ಟೈಮು. ಒಂದು ಚೇಂಜ್ ಮಾಡಿರ್ತಾನೆ, ಬಂದು ನಾವು ನೈಟ್ ಹಾಕ್ಲೇಬೇಕು.
ಅವ್ರ ಪರಿಹಾರ ತಗೊಂಡು ನಾವೇನು ಮಾಡೋಕ್ಕಾದ?
ಅವ್ರ ಪರಿಹಾರ ತಗೊಂಡು ನಾವು ಏನು ಮಾಡೋಕ್ಕಾಗುತ್ತೆ?
ಈಗ ನಮ್ಮ
ನಾಳೆ ದಿನ ಪರಿಹಾರ ಕೊಡ್ತಾರೆ, ಅಷ್ಟೇ ಇಷ್ಟು ಕೈ ಹಿಡಿಸ್ಬಿಟ್ಟು ಹೋಯ್ತಾರೆ.
ನಮ್ಮನ್ನು.
ಅವ್ರು ಕೊಟ್ಬಿಟ್ಟು ಅವ್ರು ಕೊಟ್ಟು ಪರಿಹಾರ ನಮ್ಗೆ ಇದಾದದ ಅಂಥದ್ರಲ್ಲಿ ಈಗ ಅವ್ರಿಗೆ ಅರಣ್ಯದವ್ರಿಗೆ ಮಾತ್ರ ಕ್ರಮ ತಗೊಂಡು ಇರೋರೆಲ್ಲರೂ ಚೇಂಜ್ ಮಾಡಿದ್ರೆ ಬೇರೆ ಅವರ ಹಾಕಂತ ಇದು ಮಾಡಿಕೊಡಿ. ಇಲ್ಲರ ಬಂದು ಈಗ ನೋಡಿ, ಈಗ ಆಲೇ ಫೋನ್ ಮಾಡಿದ್ರು ಬರೋಕ್ಕಾಗಿಲ್ಲ ಅವರು. ಒಂದೂವರೆ ಗಂಟೆ ಆಗೈತೆ ಫೋನ್ ಮಾಡಿ, ಇನ್ನೂ ಬರೋಕ್ಕಾಗಿಲ್ಲ ಅವ್ರು. ಅಲ್ಲ ಅವರೇ ಇಲ್ಲ ಅವ್ರು, ಒಬ್ರು ಟ್ರೈನಿಂಗ್ ಹೋಯ್ತೀನಿ ಅನ್ನೋದು, ಒಬ್ರು ಇಲ್ಲಿ ಹೋಯ್ತೀನಿ ಅನ್ನೋದು, ಬರೀ ಇದೇ ಆಗೈತೆ. ದಯವಿಟ್ಟು ಸ್ವಲ್ಪ ಇದು ಮಾಡಿ ಇದೊಂದು ಹಾವಳಿಗಳ ತಪ್ಪಿಸ್ಬೇಕು ಅಂತ ಕೇಳ್ಕೊತಾ ಇದೀವಿ.
ಬರ್ತಾರೆ ಸರ್, ಬಂದ್ರು ಏನಕ್ಕೆ ಪ್ರಯತ್ನ ಬರ್ತಾರೆ, ಮೇಲೆ ತಿಟ್ಟಲ್ಲಿ ನಿಂತ್ಕೋತಾರೆ, ನೋಡ್ತಾರೆ, ಹೋಯ್ತಾರೆ. ಯಾವುದೋ ಕ್ರಮ ಈಗ ತಗೊಂಡು ನಿನ್ನೆ ಸರ್ ಪಕ್ಕದಲ್ಲೇ ಈಗ ಒಂದು ಮೂರು ದಿವಸದಲ್ಲಿ ಹೇಳ್ದ ಡೈರೆಕ್ಟಾಗಿ ನೋಡಿದ್ರು. ಈಗ ಮೂರು ಜನ ಸಿಗಾಕೊಂಡಿದ್ರು. ಯಾರು ಹೊಣೆ ಸರ್? ಇವರೇ ಎದ್ರಕ ನಿಂತ್ಕೊಂಡ್ಮೇಲೆ ಅರ ಅರಣ್ಯ ಅವ್ರೆ. ಈಗ ನಾವು ಬಡಬಾಜಿ ಹೋಗಿ ಮಾಡ್ತಾ ಇರ್ತೀವಿ, ಬಕ್ಕೊಂಡು ಕೆಲಸ ಮಾಡ್ತಾ ಇರ್ತೀವಿ. ಅಧಿಕ ಅಥವಾ ಪರಿಹಾರ ಏನಕ್ಕೆ ಸರ್ ಅದು? ನಾವೇ ಹೋದ್ಮೇಲೆ ಪರಿಹಾರ ಏನಕ್ಕೆ? ಪರಿಹಾರ ತಗೊಂಡು ಏನ್ ಮಾಡಕ್ಕೆ?
ಅವ್ರ ಪರಿಹಾರ ಕಟ್ಕೊಂಡು ನಾವೇನ್ ಮಾಡ್ಬೇಕು? ಪರಿಹಾರ ತಗೊಂಡು ನಾವೇ ಇಲ್ಲ ಅಂದ್ಮೇಲೆ ಪರಿಹಾರ ಕಟ್ಕೊಂಡೇನು?
ಮಕ್ಳು ಏನ್ ಮಾಡ್ತಾರೆ? ಅವ್ರ ಭವಿಷ್ಯ ಏನು? ಚಿಕ್ಕ ಮಕ್ಕಳು ಅವ್ರ ಭವಿಷ್ಯಗಳು ಏನು ಸರ್? ಈಗ ಒಂದೂವರೆ ಗಂಟೆ ಎಷ್ಟು ಸರ್? ನಾವು ಮಾಡಿ ಎಷ್ಟು ಎಷ್ಟಾಯ್ತು ಕಳಿಸಿದೀನಿ ಅಂತ ಸುಳ್ಳು ಹೇಳ್ತಾರೆ. ಇವ್ರು ಕಳ್ಸೋದಿಲ್ಲ, ಬರೋದಿಲ್ಲ, ಬರೀ ಕದ್ದೆ ಆಟ. ಅಲ್ಲಿಗೆ ಫೋನ್ ಮಾಡಿದ್ರೆ ಅಲ್ಲಿ ಹೇಳೋದು, ಇಲ್ಲಿಗೆ ಹೇಳೋದು, ಇವ್ರಿಗೆ ಹೇಳೋದು.
ಅದೇ ಅವ್ರ ಪ್ರಾಣಿಗಳಿಗೆ ಏನಾರ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆದಾಗ ಮಾತ್ರ ಎಲ್ಲಿದ್ರು ಬಿದ್ದೋಡ್ ಬರ್ತಾರ.
ಇಲ್ಲಿ ನಿಂತಿರ್ತಾರೆ. ಪ್ರಾಣಿಗಳು ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆದಾಗ ಓಡ್ ಬರ್ತಾರೆ. ಏನೋ ಅವ್ರ ಪ್ರಾಣಿಗಳಾದ್ರೆ ಓಡ್ ಬರ್ತಾರೆ. ಅದೇ ಮನುಷ್ಯರಿಗೆ ಏನೋ ಒಡೆ ಗಂಟೆ ಅವರು. ಈಗ ಮೊನ್ನೆ ದಿವಸ ನನ್ನ ತಮ್ಮ ಬಂದಿದ್ದಾನೆ, ಬಂದು ಇಲ್ಲಿ ನೀರ್ ಹಾಕೋ ಟೈಮ್ನಲ್ಲಿ ಇಲ್ಲಿ ಆರಿ ಮರ್ಕೋಗಿ ನೇತಕಲ್ದು ಹೋಗಿದ್ರೆ ಅವನು ಹೊಡೆದಾಕ್ಬಿಡೋದು ನಾಲ್ಕೈದು ದಿವಸದಲ್ಲಿ.
ಹೋಗಿ ಮರ ಹತ್ಕೊಂಡಿಲ್ಲ ಅಂದ್ರೆ ಅವತ್ತೇ ಇಲ್ಲ, ಇವತ್ತು ನಾಲ್ಕೈದು ದಿನದಲ್ಲಿ.
ಇವತ್ತು ನೋಡಿ ಸರ್ ಯಾವ ಕೆಲಸ ಮಾಡಿದ್ರೆ ಎಲ್ಲ ಬಿದ್ದಿ ಒದ್ದಾಡಿ ಎಲ್ಲ ಮಾಡಿದ್ರೆ ಇವ್ರು ಕ್ರಮ ತಗೋತಾ ಇಲ್ಲ.
ಅದು ನೈಟ್ ಅಂದ್ರೆ ಹೋಲಿ ಅತ್ತಗೆ ಬೆಳಗಿನ ಜಾವ ಆಗಿರೋ ಕೆಲಸ ಇದು ಹನ್ನೊಂದುವರೆಯಲ್ಲಿ.
ಇವ್ರಿಗೆ ಏನಂತ ಹೇಳ್ತಾರೆ? ಹೋದಾಗ ಕಣ್ಣುರ್ಸ್ತಾರೆ, ಬರ್ತಾರೆ, ನಿಂತ್ಕೋತಾರೆ, ಬಂದು ನಿಂತ್ಕೋತಾರೆ.
ನೈಟ್ ಆದ್ರೆ ನೈಟ್ ಆದ್ರೆ ಏನೋ ಬಂದಿರುತ್ತೆ ಹೋಗಿರುತ್ತೆ ಅನ್ಬೋದು.
ನಿಂತ್ಕೊಂಡು ಅವ್ರು ಒಳಗೆ ಹೋಗಿ ನೋಡಿ ಇದು ಮಾಡಿ ಇದು ಮಾಡಲ್ಲ. ಮೊನ್ನೆ ದಿವಸ ಬಂದವ್ರೆ, ತೋರ್ ಕರ್ಕೊಂಡು ಹೋಗಿ ತೋರಿಸಿದೀವಿ, ನೋಡಿದಾರೆ. ಸಾಯಂಕಾಲ ಆಯ್ತು, ನಾವು ಆ ಕಡೆ ಹೋದ ಈ ಕಡೆ ಹೋಯ್ತು ಅಂದ್ಬಿಟ್ಟು ಹೋದ್ರು. ಅದೇ ಇವತ್ತು ನೋಡಿದ್ರೆ ಇವತ್ತು ಈ ತರ ಮಾಡವ್ರೆ. ಯಾರು ಸರ್ ಇವರು ಪರಿಹಾರ ತಗೊಂಡು ಏನ್ ಮಾಡೋಕ್ಕಾಗುತ್ತೆ? ಯಾರು ಒಬ್ರಿಗೆ ಹೇಳಿದ್ರೆ ಒಬ್ರಿಗೆ ಹೇಳ್ತಾರೆ, ಒಬ್ರಿಗೆ ಈಗ ಎಷ್ಟು ಬೆಳಗ್ಗೆಯಿಂದ ಮಾಡ್ತಾ ಇದೀವಿ ಫೋನ್ ಕಾಲು, ಒಬ್ರು ಹೇಳ್ತಾರೆ ಸೊ ಎಲ್ಲ ಸುಳ್ಳೆ. ಈಗ ಇನ್ನೂ ಆದ್ರೂ ಕ್ರಮ ತಗೊಳಕ್ ಒಬ್ರು ಬಂದಿಲ್ಲ.
ಅರಣ್ಯ ಇಲಾಖೆಯವ್ರು ಬರ್ದೇವ್ರು ಏನು ಮಾಡ್ತೀರಾ?
ಹಂಗ ಬರ್ದ್ರೆ ಏನ್ ಮಾಡೋ ಸರ್? ಕ್ರಮ ಇನ್ನೇನ್ ಏನ್ ಮಾಡ ಮೇಲೆ ಅಧಿಕಾರಿಗೆ ಇದ್ ಮಾಡ್ತೀವಿ ಬಿಡಿ. ಇವ್ರ ಮೇಲೆ ಅವರಲ್ಲ ಸರ್, ಇವ್ರ ಮೇಲಾದ್ರು ಮಾಡ್ತೀವಿ ಬಿಡಿ.
ಮಾಡಿ ಈಗ ಮೊನ್ನೆ ನಡೀತನಕ ಪ್ರತಿಭಟನೆ ಮಾಡ್ತೀವಿ, ನಿಲ್ಲಿಸ್ತೀವಿ, ಮಾಡ್ತೀವಿ ಪ್ರತಿಭಟನೆ ಇದ್ದವ್ರು ಅದಕ್ಕೆ ಬೆಂಕಿ ಹಾಕ್ಬಿಡೋದು ಹೋಗಿ ಅಲ್ಲಿರೋರಿಗೆ ಸೇರ್ಕೊಂಡು.
ಅಲ್ಲಿ ಇರೋರ್ಗೆಲ್ಲರೂ ಪ್ರತಿಭಟನೆ ಈಗ ಹೆಚ್ಚು ಕಡಿಮೆ ಆದಾಗ ಏನ್ ಮಾಡ್ತೀರಾ? ಈಗ ಮೇಲೆ ಇವ್ರ ಅಧಿಕಾರಿ ಮೇಲೆ ಅಧಿಕಾರಿ ಸರ್, ಇವ್ರು ಕೇಳಲಿಲ್ಲ ಅಂದ್ರೆ ಮೇಲೆ ಅಧಿಕಾರಿಗೆ ನಾವು ಕ್ರಮ ತಗೊಳ್ಳೋ ಮತ್ತೆ ಮಟ್ಟಕ್ಕೆ ಮಾಡ್ತೀವಿ ಬಿಡಿ ಸರ್, ಕೊಡ್ತೀವಿ.
ಹ್ಞೂ. ಅಲ್ಲಲ್ಲಿ ಇದಾಗಿತ್ತಲ್ಲ ಒಂದು,
ಕಲ್ಲಟ್ಟಿಲಿ ಸರ್, ಕಲ್ಲಟ್ಟಿಲಿ ಹಿಂಗೆ ಮೆಣಸಿಕಾಯಿ ಕೊಯ್ಯಕ್ಕೆ ಹೋಗಿ ಸರ್, ಒಂದು ಹುಡುಗ ತಿಂದಾಕ್ಬಿಡ್ತು, ಪರಿಹಾರ ಕೊಟ್ರು. ಆ ಹುಡುಗ ಬಂತ ಸರ್, ಪರಿಹಾರ ತಗೊಂಡು ಎಷ್ಟು ದಿನ ಆಕೈತೆ? ಆ ಮಗನೇ ಇಲ್ದೋದ್ಮೇಲೆ ಪರಿಹಾರ ತಗೊಂಡು ಏನ್ ಮಾಡಕ ಸರ್? ಆ ಪರಿಹಾರ ತಗೊಂಡು ನಾವೇನ್ ಮಾಡೋಕ್ಕಾಯ್ತೆ? ಈಗ ಅವ್ರ ಜೀವನ ಏನು? ಈಗ ನನ್ಗೆ ಕೊಟ್ಬಿಟ್ರು ಪರಿಹಾರ, ಅವ್ರು ತಗೊಂಡು ತಿನ್ಬಿಟ್ರ ಅವ್ರ ಭವಿಷ್ಯ ಏನು?
ಎಷ್ಟು ಕೊಡ್ತಾರೆ ಪರಿಹಾರ?
ಪರಿಹಾರ ಎಷ್ಟು ಒಂದು ಏಳು ಲಕ್ಷನ ಎಂಟು ಲಕ್ಷನ ಕೊಡ್ತಾರೆ ಸರ್. ಪರಿಹಾರ ಮುಗ್ದೈತೆ ಸರ್, ಎಂಟು ಏಳು ಲಕ್ಷದಲ್ಲಿ ಪರಿಹಾರ ಮುಗ್ದೋಗುತ್ತಾ? ಅವ್ರ ಪರಿಹಾರ ತಗೊಂಡ್ರೆ ಈಗ ಅವ್ರ ಜೀವನ, ಈಗ ಮಕ್ಕಳು ಚಿಕ್ಕ ಮಕ್ಕಳು, ನಾವಿದ್ರೆ ಇನ್ನೊಂದಲ್ಲ ಇನ್ನೊಂದು ಸಂಪಾದನೆ ಮಾಡುವ ಸರ್.
ನಾವಿದ್ರೆ ಸಂಪಾದನೆ ಮಾಡ್ಬೋದು, ಹುಡುಗರು ಸಂಪಾದನೆ ಮಾಡೋನು ಪರಿಹಾರ ತಗೊಂಡು ಏನ್ ಮಾಡಕ್ಕಾಗುತ್ತೆ?
ನಾವೇನು ಅವ್ರ ಅರಣ್ಯದಲ್ಲಿ ಹೊಡೆದು ಕೊಳ್ಳಿ ಮಾಡಿ ಇದು ಮಾಡಿ ತಗತಲ್ವಲ್ಲ ಸರ್. ಬಂದಿರೋ ಫಸಲು ಈಗ ಜಮೀನು ಅದ್ರಲ್ಲೇ ಗೇಯ್ಕ ತಿನ್ಬೇಕು, ಅದ್ರಲ್ಲೇ ಉಣ್ಬೇಕು, ಅದ್ರಲ್ಲೇ ತಿನ್ಬೇಕು, ಅದ್ರಲ್ಲೇ ಸಾಲ ಮಾಡ್ಬೇಕು, ಅದ್ರಲ್ಲೇ ಈಗ ತೀರ್ಸಿ ಹೆಂಗ ಸರ್? ಈಗ ನಾವು ಜಮೀನಿಗೆ ಬರಕ್ ಆಯ್ತಲ್ಲ. ಈಗ ಹೇಳಿದ್ರೆ ಅವ್ರು ಬಂದು ಅರಣ್ಯದವರು ಒಂದು ಇದು ಮಾಡಿಲ್ಲ. ಈಗ ಎಷ್ಟು ದಿನ ಫೋನ್, ಈಗ ಫೋನ್ ಮಾಡಿದ್ರೆ ಈಗ ಬರ್ತಾ ಇದೀನಿ, ಕಳ್ಸಿದೀನಿ, ಬಿಡ್ತೀನಿ. ಈಗ ಮುಕ್ಕಾಲು ಗಂಟೆ ಅಲ್ಲ ಸರ್, ಒಂದು ಮುಕ್ಕಾಲು ಗಂಟೆ ಆಯ್ತು, ಎರಡು ಗಂಟೆ ಹತ್ತತ್ರ ಆಗಕ್ಕೆ ಬತ್ತು, ಇನ್ನೂ ಬಂದು ಯಾರು ಒಬ್ರು ನೋಡಿಲ್ಲ. ಇನ್ನು ಹೊಡೆದಾಕ್ಬಿಟ್ರೆ ಏನ್ ಜವಾಬ್ದಾರಿ
ಬೆಳಗ್ಗೆ ಎಷ್ಟೊತ್ತಿನಲ್ಲಿ ನೋಡಿದ್ದಿದ್ದು?
ಸರ್?
ಬೆಳಗ್ಗೆ ಹನ್ನೊಂದು.
ಬೆಳಗ್ಗೆ ಹನ್ನೊಂದು ಗಂಟೆಯಲ್ಲಿ, ಹನ್ನೊಂದು ಗಂಟೆಯಿಂದ ಈಗ ಎಷ್ಟು ಒಂದು ಒಂದೂವರೆ ಆಗಕ್ಕೆ ಬಂದಿದೆ ಸರ್. ಇನ್ನೂ ಯಾರು ಬಂದಿಲ್ಲ ಸ್ಪಾಟ್ಗೆ. ಎರಡು ಗಂಟೆ ಆಗಾಯ್ತು. ಹೊಡೆದು ಅವ್ರು ಅದೇ ಪ್ರಾಣಿ ಹತ್ತು ನಿಮಿಷಕ್ಕೆ ಏನೋ ಸತ್ತು ಬಿದ್ದದ ಅಂದ್ರೆ ಕಾಲು ಗಂಟೆಲಿ ಬರ್ತಾರೆ. ಯಾವ ಡಿ ಸಿ ಎಫ್ ಮೈಸೂರವರು ಇವರು ಅವರು ಎಲ್ಲ ಬರ್ತಾರೆ. ಅದೇ ಇಲ್ಲಿ ಜಮೀನಲ್ಲಿ ಈ ತರ ಆಗೈತೆ, ಈ ತರ ನೋಡಿ ಅಂದ್ರೆ ಹಿಡಿಯಕ್ಕೆ ಎಷ್ಟು ಸರ್, ಹಿಡಿಯಕ್ಕೆ ಎಷ್ಟು ಸತಿ ಬೇಕು ಸರ್ ಇವ್ರಿಗೆ? ನೋಡ್ಕ ಕಣ್ಣಾರ ನೋಡಿ ಹೋಗಿ ಅವರು ಎದ್ರಕಂಡು ಅವರೇ ನಿಂತ್ಕೊಂಡ್ಮೇಲೆ ಅರಣ್ಯ ಇನ್ನು ನಾ ನಮ್ದೇ ಯಾವ್ದು ಇದು ಇದು ಸರ್.
ಮೊನ್ನೆನೆ ಹಿಡಿಬೋದಾಗಿತ್ತು ಅವರು ಚೆನ್ನಾಗಿ.
ಹಾ,
ಎಲ್ಲ ಸುತ್ತಮುತ್ತ ಬರಷ್ನವ್ರು ಒಳಕ್ ನುಗ್ಗದೇ ಇಲ್ಲ, ಅವ್ರ ಮುಂದ್ಗಡೆನೆ ಬಂದ್ಬಿಡ್ತು ಎಲ್ರಿಗೂ. ಅವತ್ತು ನಾನೇ ಹೊಂಟೋಗ್ಬೇಕಾಯ್ತು. ಏನು ದೇವ್ರ ಪುಣ್ಯ, ನಾನೊಬ್ಬ ಈ ಹುಡುಗನವ್ರ ತಂದೆ.
ಎಷ್ಟು ಸರ್ ಕ್ರಮ ಎಷ್ಟು ತಗೋಬೋದು ಸರ್?
ಹಿಂಗೆ ಪಕ್ಕ ಪಕ್ಕದಲ್ಲಿ ನಾನು ಜೋಳ ಕಡ್ಡಿ ಕುಯ್ತಿದ್ದು, ಏನಾದ್ರು ಸ್ವಲ್ಪ ಹಿಂಗೆ ಬೊಗ್ಗು ನೋಡಿ ನಾನು ಆರ್ಬಿಡೋದು.
ನಿಮ್ಮ ಹೆಸರು ನಿಮ್ಮ ಹೆಸರೇನು?
ಚಿಕ್ಕ ನಾಯಕ
ಕುಮಾರ್ ಅಂತ ಸರ್.
ರವಿಕುಮಾರ್ ಅಂತ.
ವಿಜಿ ಅಂತ
ರಮೇಶ.
ಆ ಹುಡುಗನು ಸರ್ ಜಮೀನಲ್ಲಿ ತಂದನೆ ಸಿಗಾಕೊಳ್ಳೋದು.
ಈ ಹುಡುಗನ ತಂದೆ ತಂದೆನೆ
ಕರ್ಕೊಂಡೋಗಿ ಡೈರೆಕ್ಟ್ ಆಗಿ ನೋಡೋರು ಸರ್.
ಸಿಕ್ಕಾಕೊಂಡ್ರು.
ಹೋಗಿ ಯಾರು ಏನು ಸಸ್ಪೆಂಡ್ ಮಾಡಿಲ್ಲ. ಸಾಯಂಕಾಲ ಗಂಟೆ ಇದ್ರು ನಾವು ಆ ಕಡೆ ಹೋದ, ಹಾ ಹೋಯ್ತಪ್ಪ ಹುಲಿ, ಹಾ ಹೋದ್ರು. ಇವತ್ತು ನೋಡಿದ್ರೆ ಇವತ್ತು ಹೆಂಗ್ ಸರ್ ಜೀವ ಹೆಂಗ್ ಮಡಿಕೊಂಡು ಹೆಂಗ್ ಹೋಗಕ್ಕಾಗುತ್ತೆ ಸರ್?
ಆ ಜಮೀನಲ್ಲಿ ಬೇರೆ ಕಡೆ ಕಳಿಸಿದ್ರು.
ಅದೇ ಕಾಡ್ಗೆ ಅರಣ್ಯಗೆ ಹೋಗಿ ಅದೇ ಅವ್ರ ಅರಣ್ಯದಾಗ್ಲಿ ಏನಾರ ಒಂದು ಪ್ರಾಣಿ ಒಂಚೂರು ಹೆಚ್ಚು ಕಡಿಮೆ ಆದ್ರೆ ಇಮಿಡಿಯೇಟ್ ಆಗಿ ಬರ್ತಾರೆ. ಅದೇ ಇಮಿಡಿಯೇಟ್ ಎಲ್ಲಿ ಸರ್ ಹನ್ನೊಂದು ಗಂಟೆಲಿ ಮಾಡಿರೋದು ಇನ್ನೂ ಎರಡು ಗಂಟೆ ಆದ್ರೂ ಬಂದಿಲ್ವಲ್ಲ.
ಎ ಸಿ ಎಫ್ ಆಗಲಿ, ಡಿ ಸಿ ಎಫ್ ಆಗಲಿ, ಇನ್ನೊಬ್ರು ಏನು ಚೊಯ್ಯ ಚೊಯ್ಯನ ಬರ್ತಾರೆ. ಈಗ ರೆಸ್ಪಾನ್ಸ್ ಅಂತ ಒಂಚೂರು ಇಲ್ವಲ್ಲ ಅವ್ರಿಗೆ? ಅವ್ರು ಏನಕ್ಕೆ ಅರಿ ಅರಣ್ಯದಲ್ಲಿ ಇರೋದು? ಇವ್ರು ಹೊಲದಲ್ಲಿ ಆರಾಮಾಗಿ ಹಿಡಿಬೋದಾಯ್ತು ಕಣ.
ಬಿಡಿಬೋದಾಗಿತ್ತು
ನೋಡ್ಕೊಂಡು ಎದ್ರಕೊಂಡು ಕೆಳಗೆ ಇಳ್ದಿಲ್ಲ, ನೋಡ್ಬಿಟ್ಟೆ ಕಣ್ಣಾರ ಅವರು ಫಾರೆಸ್ಟ್ನವ್ರೇ ನೋಡ್ಬಿಟ್ಟು.
ಸರ. ನಾವಿತ್ತಿಲ್ವ ಅಲ್ಲಿ ಅವತ್ತು?
ಹ್ಮ್
ನಾಮೇಲೆ ಅವತ್ತು ನನ್ನ ನೋಡ್ದಾಗ ಕೊಡೋದು.
ಹ್ಮ್
ನನ್ನ ಇದ್ರೆ ಇವ್ರ ಅಪ್ಪನ ಇಬ್ರು ಬೈಕಲ್ಲಿ ಯಾರೋ ಇಬ್ರು ಏಳು ಸೋಡ್ ಸರ.
ಮೇಡಮ್, ಮೊನ್ನೆ ದಿವಸ ಕರೆಕ್ಟಾಗಿ ಇದು ಮಾಡಿದ್ರೆ ಮೇಡಮ್,
ನೈಟು ನಮ್ಮ ಜಮೀನು ಬಂದಿದ.
ಇಲ್ಲಿ ಬಂದು ಸೇರ್ಕೊಂಡ್ಬಿಟ್ಕಣ. ಈಗ ಅದು ಹೆಂಗೆ ಎಳ್ಸ್ಕಳಿಸ್ರಲ್ಲಿ ಇದ್ದವ್ ಸುಮ್ಗೆ ಮನೆಗೆ
ಮೊನ್ನೆ ದಿವಸ ಅವ್ರು ಕರೆಕ್ಟಾಗಿ ನಿಮ್ಮವರೇ ನೋಡಿದ್ರು, ಡೈರೆಕ್ಟ್ ಡೈರೆಕ್ಟ್ ನೋಡಿದ್ರು.
ನೋಡೋದೇನೋ ಅವತ್ತು ಹೋದ್ರೆ ನಾನು ಇದ್ರೆ ಇವ್ರು ಹುಡುಗರ ತಂದೆ ಇಬ್ರು ಬಚಾವ್ ಮಾಡ್ತೀವಿ.
ಆರಾಮಾಗಿ ಅಲ್ಲೇ ಹಿಡಿಬೋದಾಯ್ತು ಅದು. ಹೇಳಿ ಇದು ಮಾಡಿದ್ರೆ ಎಲ್ಲ ಇದು ಮಾಡಿದ್ರೆ
ಎಷ್ಟು ನಿಮ್ಮ ನಿಮ್ಮ ಅಷ್ಟು ದೂರನೂ ಇಲ್ಲ. ಅದಕ್ಕೂ ನನಗೆ ಇಷ್ಟಿಷ್ಟೇ. ಹ್ಞೂ ಜೋಳ ಕಡೆ ಕೂತಿದ್ದ ಸಿಗ.
ಏನ್ ಮೇಡಮ್ ನೀನು ಇಲ್ದರೆ ಇದು ನಮ್ಗೆ ಒಂದು ಇದು ಮಾಡ್ಬೋದು, ಇಲ್ಲ ಅಂದ್ರೆ
ಏನು ಹೇಳಿ ಏನು ಹೇಳಿ
ನಮ್ಗೆ ಏನೂ ಇಲ್ಲ.
ಇಲ್ಲ.
ಅಲ್ಲಿ ನೋಡಪ್ಪ, ಅದೇನೋ ಕೇಳಿ ಅವ್ರು ಅವ್ರು ಏನು ಹೇಳ್ತಾರೆ ಅದನ್ನು ಬರ್ಕೊಳಕ್ಕೆ ಅವ್ರಿಗೆ ಡೀಟೇಲ್ಸ್ ಕೊಡಿ.
ಚೆಕ್ ಮಾಡೋ ಅದು ಯಾರ ಮಾಡಿದ್ರೆ.
ಕಟ್ ಮಾಡಪ್ಪ. ನಾವೆಲ್ಲ ಹಿಂಗೆ ಹೋಗೋಕ್ಕಾಗಲ್ಲ ನೋಡಿ, ಅವರೆಲ್ಲ ಎಷ್ಟು ಪ್ರೊಫೆಷನಲ್.